ಫ್ರೆಂಡ್ಸ್, ನಿಮಗೆ ಎಲ್ಲರಿಗೂ ಈ ಒಂದು ಪಿಕ್ಚರ್ಸ್ ತೋರ್ಸತ್ತ ನೋಡ್ರಿ. ಇಲ್ಲೇನಂತಂದ್ರೆ ಬಸ್ನ ಅಲ್ಲೇ ಲಮಾಣಿ ತಾಂಡಿದಿರ್ತಾರೆ ಪಾಪ. ಅವ್ರಿಗೆ ಏನಂತಂದ್ರೆ ಸಪ್ರೇಟ್ ಗಾಡಿ ಮಾಡ್ಕೊಂಡು ಹೋಗುವಂಗೆ ಇರುವುದಿಲ್ಲ. ಡೆಲಿವರಿ ಆ ಟೈಮ್ದಾಗು ನಾವು ಹುಡುಗರನ್ನ ಮುಚ್ಚುಮರೆ ಮಾಡೋದು ಹಂಗೆ ಹಿಂಗೆ ಮಾಡ್ತೇವೆ ರೀ. ಪಾಪ ಅವ್ರು ಕಾಡ್ನ್ಯಾಗ ಇದು ಮಾಡ್ಕೊತ ಹೀಗೆಲ್ಲ ಇರ್ತಾರೆ. ಅಂದ್ರೆ ಗುಡ್ಗಾಡ್ದಾಗ ಇರ್ತಾರೆ. ಬಸ್ನ್ಯಾಗ ಸಣ್ಣ ಪಾಪುನ ಡೆಲಿವರಿ ಆದ ಒಂದು ಸಣ್ಣ ಕೂಸನ್ನು ಕರ್ಕೊಂಡು ಹೊಂಟಿದ್ರು. ಅದನ್ನ ನೋಡಿ ಪಾಪ ನನಗೊಂಥರ ಇದು ಅನಿಸ್ತು. ಯಾಕಂತಂದ್ರೆ ನಾವು ಏನಂತೇವೆ ರೀ, ಅಯ್ಯೋ ಆ ಕಡೆ ಕರ್ಕೊಂಡು ಹೋಗೋದು, ಈ ಕಡೆ ಕರ್ಕೊಂಡು ಹೋಗೋದು, ಹಂಗೆ ಹೀಗೆಲ್ಲ ಮಾಡ್ತೀವಿ ಹುಡುಗರಿಗೆ. ಆದ್ರೆ ಪಾಪ ಅವರು ನಾರ್ಮಲ್ ಬಸ್ನ್ಯಾಗ ಹೋಗ್ತಾರೆ. ಅವ್ರ ಜೀವನನೂ ಒಂಥರ ಇದು ಅನಿಸುತ್ತೆ. ಈ ಗುಡ್ಗಾಡ್ನ್ಯಾಗ ಕಟ್ಗೆ ಕಟ್ಕೋದು, ಕಟ್ಗೆಯನ್ನು ಕಡಿಯೋದು, ಓದ್ ಮಾರೋದು, ಅದರಿಂದ ಬಂದು ಜೀವನ ಮಾಡೋದು, ನೆಲ್ಲಿಕಾಯಿ, ಆನಂತರ ಕವಳಿ ಹಣ್ಣು, ನೇರಳೆ ಹಣ್ಣು ಇವನ್ನೆಲ್ಲನೂ ಗುಡ್ದಾಗ ಹಾಕೊಂಬರ್ತಾರೆ ರೀ. ಹಾಕೊಂಬಂದು ಇಲ್ಲಿ ಕಡೆ ನಮ್ಮ ಸುತ್ತ ಅಂದ್ರೆ ನಮ್ಮ ಸುತ್ತಮುತ್ತ ಎಲ್ಲ ಕಡೆಯೂ ಏನು ಮಾಡ್ತಾರೆ, ಅವನ್ನ ಬುಟ್ಟಿ ಇಟ್ಕೊಂಡು ಮಾರ್ತಾರೆ. ಕವಳಿ ಹಣ್ಣು ಯಾವ ಅಂತ ಹಿಂಗೆ ಮಾರ್ತಾರೆ ನಮ್ಮ ಕಡೆ ನೋಡಿದೆ ನಾನು. ಸೊಗಲ್ದಾಗ ಅದು ಹೋದ್ರೆ ನೀವು ನೋಡ್ತಿರ್ಬೋದು, ಅಲ್ಲಿ ಇರ್ತಾರೆ. ಅದೇ ರೀತಿ ರೀ ಇವತ್ತಿನ ವ್ಲಾಗ್ ವಿಶೇಷತೆ ಏನಂತಂದ್ರೆ, ನಾವು ಅಜ್ಜಿ ಊರಿಗೆ ಬಂದು ಅದೇ ರೀತಿ ಇಲ್ಲೇ ನಮ್ಮ ರಿಲೇಷನ್ ಮದ್ವೆ ಇತ್ತಲ್ಲ ರೀ, ಒಂದು ಸ್ವಲ್ಪ ವಿಡಿಯೋಗಳನ್ನು ಹಾಕತ್ತೇನೆ ರೀ. ನೋಡ್ಕೊಂಬರ್ರಿ. ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿ ಇನ್ನೊಮ್ಮೆ ಹೇಳತ್ತೇನೆ ರೀ, ಆದ್ರೆ ಇನ್ನೂ ಹೇಳೇನೇ ಇಲ್ಲ. Welcome back to Saptami Shekhar vlogs. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಯಾಕಂತಂದ್ರೆ ನಾನು ವಾಚಿಂಗ್ ಟೈಮನ್ನು ಕಂಪ್ಲೀಟ್ ಮಾಡೋ ಒಂದು ಸಮಯಕ್ಕೆ ಬಂದನು. ಅದೆಲ್ಲಕ್ಕೂ ಕಾರಣ ನೀವೇ ರೀ. ಇದು ಏನಂತಂದ್ರೆ ಇಲೆಕ್ಷನ್ ಹೇಳ್ತಿರ್ತಾರೆ, ಇದು ನನ್ನ ಗೆಲುವಲ್ಲ ನಿಮ್ಮ ಗೆಲುವು ಅಂತೆ. ಹಂಗೆ ಹೇಳೋಲ್ರಿ ನಾನು. ಯಾಕಂತಂದ್ರೆ ಯಾರ್ಯಾರ ಯೂಟ್ಯೂಬ್ ಮಾಡೋರಿದ್ರೆ ನಿಮ್ಮ ಸತತ ಪ್ರಯತ್ನದಿಂದ ಯೂಟ್ಯೂಬ ಸಕ್ಸಸ್ ಆಕತಿ. ಅದಕ್ಕೆ ಯಾರು ಮಾಡೋರಿದ್ರೆ ನಂದು ಏನಂದ್ರೆ ಕಾಮೆಂಟ್ ಮಾಡಿರಿ, ನಾನು ನಿಮಗೆ ಹೇಳ್ಕೊಡ್ತೇನೆ. ಮತ್ತು ಹೆಂಗೆ ಏನು ಮುಂದಿನ ಪ್ರೊಸೀಜರ್ ಅನ್ನೋದು ಕೂಡ ನಿಮ್ಗೆ ಲಾಗ್ನ್ಯಾಗ ತೋರಿಸ್ತೇನೆ, ಏನೇನು ಮಾಡ್ಬೇಕು ಏನು ಅಂಥೇಳಿ. ಈಗ ನನಗೆ 3000 ಕಂಪ್ಲೀಟ್ ಆದದಕ್ಕೆ ಅದೇನಂದ್ರೆ ಗೆಟ್ ನೋಟಿ ಇದನ್ನು ಗೆಟ್ ಅಂದ್ರೆ ಅಪ್ಲೈ ನಾವು ಅಂತ ಇರ್ತದೆ ರೀ. ಆದ್ರೆ ಈಗ ಏನಂತಂದ್ರೆ ನಿಮ್ಮ ಪೂರ್ತಿಯನ್ನು ಗೆಟ್ ನೋಟಿಟ್ ಅಂತ ಏನೈತೆ ರೀ. ಅದನ್ನ ಈಗ ಏನಂತಂದ್ರೆ ನಾವು ಪೂರ್ತಿ ಅಲ್ಲೇ ಬರಿಬೇಕಂತ ನೋಟ್ ಅಂತಂದ್ರೆ ಬರೆಯೋದು ರೀ. ಅದಕ್ಕೆ ಅದು 4000 ಆಗಲಿ ಅಂತ ಇನ್ನೊಂದು ಸ್ವಲ್ಪ ಕುಂತೇನೆ ರೀ. ಈಗ 3500 ಮ್ಯಾಗ ಆಗೈತಿ. ಇನ್ನೊಂದು 2-3 ದಿನದಾಗ ಆಕತ್ತಂತ ತಿಳ್ಕೊಂಡನು. ಆದ ಕೂಡಲೇ ಹೆಂಗೆ ಪ್ರೊಸೀಜರ ಏನು ಅನ್ನೋದೆಲ್ಲ ಕೂಡ ನಿಮ್ಗೆ ಶೇರ್ ಮಾಡ್ತಾನೆ. ಯಾರು ಯೂಟ್ಯೂಬ್ ಮಾಡೋರು ಇದ್ರೆ ಹೇಳ್ರಿ. ಮತ್ತು ಅದೇ ರೀತಿ ಅಜ್ಜಿ ಮನೆಯನ್ನು ಈಗಾಗಲೇ ನಿಮಗೆಲ್ಲರೂ ತೋರಿಸಿದನು, ನಾವು ಬೇಡ ಅಂತ ಕೂಡ ಹೇಳಿದನು. ಮುಂದಿನದಾಗ ನಮ್ಗೆ ದೇವರ ಈ ಮನೆಯನ್ನು ಗೌರ್ಮೆಂಟಿದು ಯಾವುದೋ ಇದಿಲ್ದನ ಹಾಕ್ಸೋಂಗೆ ಶಕ್ತಿಯನ್ನು ಕೊಡಲಿ. ನಾವು ಹಾಕಿಸ್ಬೇಕಂತ ಅದಾವೆ ರೀ. ನೋಡೋಣ ಹೆಂಗೆ ಆಗ್ತದೆ ಏನು ಅಂಥೇಳಿ. ಮತ್ತು ಅದೇ ರೀತಿ ರೀ ಇಲ್ಲೇ ನಮ್ಮ ಅಂದ್ರೆ ನಮ್ಮ ಮನೆ ಬಾಜುಕ ಈಗೇನು ನಾ ಅಜ್ಜಿನ ಏನಂತ ಹೇಳ್ತೀನಲ್ಲ ರೀ, ಅವ್ರನ್ನ ಇದೇ ಲಾಗ್ನ್ಯಾಗ ತೋರಿಸ್ತೇನೆ ರೀ ನಿಮ್ಗೆ. ಅವ್ರು ಏನಂತಂದ್ರೆ ಅವ್ರ ಮೊಮ್ಮಗಳ ಮದ್ವೆ ರೀ. ಅಂದ್ರೆ ನಮ್ಮ ಅಜ್ಜಿ ನೆಗ್ಯಾನಿ ಮೊಮ್ಮಗಳ ಮದ್ವೆ ಐತ್ರಿ. ಅವ್ರ ತಂಗಿ ಮಗ ಅಲ್ರಿ, ಅವ್ರ ಅಕ್ಕನ ಮಗಗೆ ಈ ನಮ್ಮ ಮೈದನ ಮಗನ ಕೊಟ್ಟು ಮಗಳನ್ನ ಕೊಟ್ಟಾರೆ ರೀ. ಅಂದ್ರೆ ಅವರು ನಮ್ಮ ಅಂಟಿ ಆಗ್ಬೇಕು ರೀ. ಅವ್ರ ಮಗಗೆ ನಮ್ಮ ಮೈದುನನ ಮಗಳನ್ನ ಕೊಟ್ಟಾರು. ಹಾಗಾಗಿ ಆ ಒಂದು ಮದ್ವೆ ಇದಕ್ಕೆಲ್ಲನೂ ಯಜಮಾನ್ರು ನಾನು ಅಂದ್ರೆ ದಾರೆ ಎರೆದಾತು, ಇದ್ರ ಭೇಟಿ ಆತು, ಎಲ್ಲಕ್ಕೂ ನಾವೇ ಇದ್ದು ರೀ. ಹಾಗಾಗಿ ಇದು ನಂದು ಎರಡನೇ ದಾರಿ ಇರುವಂಥ ಇದು ರೀ. ನನಗೂ ಒಂಥರ ಇದು ಅನಿಸ್ತು. ಮತ್ತು ಅದಕ್ಕಾಗಿ ಏನಂತಂದ್ರೆ ನನಗಾಗಿ ಅಳು ಜೀವ ಅಂತಂದ್ರೆ ನನ್ನ ಮಗಳು ಅನ್ನೋದು ಮೊನ್ನೆ ಭಾಳ ಇದು ಮಾಡ್ಕೊತೀನಿ. ಯಜಮಾನ್ರು ಇನ್ನೂ ಹಿಂಗೆ ಒಂದು ಸ್ವಲ್ಪ ಸೊಟ್ಟನ ಅಂತ ಹಿಂಗೆ ಏನೋ ಮಾಡಿದ್ದೆ ಅನ್ನೋ ಸಂಬಂಧ ಹಿಂಗೆ ಕೈ ಬಡ್ಸಿರಿ. ನನ್ನ ಮಗಳು ಸಮ್ಮು ಅಂತ ಹಿಂಗೆ ಅಟ್ಟ ಅಂದು ನಾನು ಬಂದು ಅಳಾಕತ್ತಳು ರೀ, ನಿಮ್ಮ ಅಪ್ಪನ ಪಡೆದಾನ ಅಂಥೇಳಿ. ಹಂಗೆ ನನಗಾಗಿ ಅಳು ಜೀವ ನನ್ನ ಮಗಳು ಅಂತ ಅನ್ನೋಂಗೆ ಅಷ್ಟು ಫೀಲ್ ಅನ್ಸ್ತು ನನಗೆ. ಆದಷ್ಟು ಎಲ್ಲರೂ ಹಿಂಗೆ ಏನಂತಂದ್ರೆ ಮಕ್ಕಳದು ಒಬ್ಬೊಬ್ರಿಗೆ ಲೌಡ್ ಆಗ್ತಿರಲ್ಲ, ಸಣ್ಣ ವಯಸ್ಸಿನಾಗ ಆಗಬೇಕು ಹಿಂಗೆ ಅಂತಿರ್ತಾರೆ. ಆದ್ರೆ ದೇವ್ರು ಕೊಡೋವಿದ್ರೆ ಹೆಂಗಾರು ಕೊಡತಾನ ರೀ. ಅದನ್ನೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಫುಲ್ ಹೆಲ್ದಿಯಾಗಿರ್ರಿ, ಚೆಂದಾಗಿ ಊಟ ಮಾಡಿರಿ, ನಾಷ್ಟ ಮಾಡಿರಿ, ಆ್ಯಕ್ಟಿವ್ ಆಗಿರ್ರಿ, ಎಲ್ಲರ ಜೊತೆ ಚಂದವಾಗಿ ಬೆರೀರಿ. ನೀನು ಈ BP sugar ಅಂತ ಅಂತ ಟೆನ್ಷನ್ಗೆಲ್ಲ ಬಿಟ್ಟು ಒಟ್ಟು ಏನು ಮಾಡೋದಂದ್ರೆ ಫುಲ್ ಆ್ಯಕ್ಟಿವ್ ಆಗಿರೋದು ರೀ. ಎಲ್ಲರ ಜೊತೆ ಮಾತಾಡೋದು ಹಿಂಗೆ ಇದು ಮಾಡ್ಕೊತ ಇರ್ಬೇಕು ನೋಡಿರಿ, ಅದು ಮೇನ್ ರೀ. ಇವತ್ತಿದ್ದ ಮನುಷ್ಯ ನಾಳೆ ಇರ್ತೈತೆ ಅನ್ನೋದು ಗ್ಯಾರಂಟಿ ಇಲ್ಲ. ಹಾಗಾಗಿ ಎಲ್ಲರೂ ಒಂದಾಗಿರೋಣ ಅಂಥೇಳಿ ಹೇಳ್ತೇನೆ ರೀ. ಅದೇ ರೀತಿ ನೋ BP no tension ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಬಿ ಹ್ಯಾಪಿಯಾಗಿರಿ ಎಲ್ಲರೂ. ಇಲ್ಲೇ ನಾವು ಬಳಿ ಇಟ್ಕೋ ಶಾಸ್ತ್ರ ಆಗತ್ತೈತೆ ರೀ. ಅವ್ರ ಅಜ್ಜಾರು ರೀ ಬಳಿ ಇಟ್ಕೋ ಆಸಕ್ತಿ ಅವ್ರಿಗೆ ಎಷ್ಟು ಕಾಮಿಡಿ ಮಾಡತ್ತೀರ ನಕ್ ನಕ್ ಇಡಾತೀನಿ ರೀ. ಅದೇ ರೀತಿ ನಮ್ಮ ಅಜ್ಜಿ ಕೂಡ ಇಟ್ಕೊಂಡ್ರು ಬಳಿಯನ್ನು, ಇಲ್ಲಿ ಇಟ್ಕೊತಿದ್ರು ನೋಡಿರಿ. ಇವು ಬಳಿ ತೆಗೆದಿಲ್ಪ ನಾ ಇಡ್ಸಂತ ಅನ್ನತ್ತಿದ್ರು. ಅದಕ್ಕೆ ಅವ್ರು ಇಲ್ಲ ಕೈ ತುಂಬ ಬಳಿ ಇಟ್ಕೋ, ಅಷ್ಟನ್ನು ತೆಗ್ದು ಇಡಿಸ್ತಾನೆ ನಿಂಗೆ ಅಂಥೇಳಿ ಅಜ್ಜಿ ಇಡ್ಸತ್ತಿದ್ರು. ಅವ್ರಿಗೆ ನಂಗೆ ಬಿದ್ದು ನಾನು ಕುಂತೀನಿ ರೀ ಅಲ್ಲಿ, ನಾನು ಇಟ್ಕೊಂಡು ನಾನು ಕೂಡ ಬಳಿ ಇಟ್ಕೊಂಡ್ರಿ. ಇಟ್ಕೊಂಡಾದ ನಂತರ ನನ್ನ ಮಗಳಿಗೆ ಇಳ್ಸಾಕತ್ರ ಆಕಿ ಒಲ್ಲೆ ಅನ್ನತ್ತಿಳು. ಬಳಿ ಇಟ್ಕೊಂಡ ನೋಡಿರಿ ಅಜ್ಜಿ ಹೆಂಗೆ ಇಟ್ಕೊಂಡ ಬಳಿ. ಅವ್ರ ಫ್ರೆಂಡ್ ಒಬ್ಬರು ಬಂದು ಕುಂತಿದ್ರು. ಅಜ್ಜಿಗಳು ಅಂದ್ರೆ ಎಲ್ಲರೂ ಹಂಗೆ ಫ್ರೆಂಡ್ಸ್ಗಳು ಅಲ್ರಿ, ಅವರು ಬಂದು ಕುಂತಿದ್ರು. ಹಂಗೆ ಈ ಅಜ್ಜಿ ಹೀಗೆಲ್ಲ ಈಕಿ ಅಜ್ಜಿಗೆ ಒಂದು ಐದಾರು ಮಂದಿ ಫ್ರೆಂಡ್ಸ್ ಇರಬೇಕು, ಅವ್ರು ಅಷ್ಟ್ರು ಹೋಗಿ ಕುಂದಿರ್ತಾರೆ. ಇನ್ನೊಂದು ಏನಲ್ರಿ, ಅಜ್ಜಿ ನಿಗ್ಯಾನಿ ಬಾಜುಕದಾರಲ್ರಿ, ಅವರು ಬಂದು ಕುಂದಿರ್ತಾರೆ. ಹೀಗೆಲ್ಲ ಇರೋದ್ರಿಂದ ಏನಕ್ಕತ್ತಂದ್ರೆ ಅವರು ಅಲ್ಲಿ ವಾತಾವರಣ ಹೊಂದ್ಕೊಂಡಾರು. ಈಗ ಬಂದಾರ ರೀ, ನಾ ಈಗ ಮಾತಾಡತ್ತಾನಲ್ರಿ, ಈಗ ಬಂದಾರ. ಎದಕ್ಕೆ ಸಂಬಂಧ ಬಂದಾರಂದ್ರೆ ನನ್ನ ಮಗಳ ಬರ್ತಡೇ ಐತ್ರಿ, ಆ ಬರ್ತಡೇ ಸಂಬಂಧ ಬಂದಾರು. ಆದ್ರೆ ಬರ್ತಡೇ ಬಂದ್ರೆ ಕೇಕ್ ಹಾಕಿ ತಿನ್ಸಿರ್ರಿ. ಆದ್ರೆ ನಿಮ್ಗೆ ಅದು ವಿಡಿಯೋ ಮುಂದಿನ ವ್ಲಾಗ್ನಾಗ ಹಾಕ್ತೇನೆ. ಒಂದು ಇಟ್ಟು ಮುಟ್ಲಿಲ್ಲ. ಮತ್ತು ನಾನು ವರ್ಷ ನಾವು ಊಟಕ್ಕೆ ಹಿಂಗೆ ಏನಾರು ಮಾಡ್ತಿದ್ದು, ಆದರೆ ಈ ಸರಿ ಅಷ್ಟು ಕಡಿಮೆ ಮಂದಿನ ಇನ್ವೈಟ್ ಮಾಡೋಣ. ಒಂದು 15 ಮಂದಿ ನಮ್ಮ ಫ್ಯಾಮ್ಲಿ, 15 ಮಂದಿ ಹೊರಗಿನವ್ರು ಎಷ್ಟು ಅಂತ ಇಟ್ಕೊಂಡು ನಾ ಏನು ಮಾಡೀನಿ ರೀ, ಹೋಮ್ಮೇಡ್ ಒಂದು ಸ್ನ್ಯಾಕ್ಸ್ ಮಾಡೀನಿ. ಈವ್ನಿಂಗ್ ಟೈಮ್ ಮಾಡೀನಿ. ಏನಂತಂದ್ರೆ ಪಾವ್ ಬಜ್ಜಿ ಮಾಡಿದ್ನಿ. ಫುಲ್ ಎಲ್ಲರೂ ಹೋಟೆಲಿಂದ ತರ್ಸಿರ್ನ ಅನ್ನೋರಂಗಿತ್ತು ರೀ. ಸಿಸ್ಟಮೆಟಿಕ್ಕಾಗಿ ಚಂದಮಗೆ ಶುಚಿಯಾಗಿತ್ತು. ಅದೇ ರೀತಿ ಪ್ಲೇಟ್ಸ್ಗಳು ತಂದೀನಿ, ಪಾವ್ ಬಜ್ಜಿ, ಅದ್ರ ಜೊತೆ ಸೇವ, ಉಳ್ಳಾಗಡ್ಡಿ, ಆನಂತರ ಲಿಂಬೆ ಹಣ್ಣು ಎಲ್ಲ ಹಿಂಗೆ ಇಟ್ಕೊಟ್ಟು ಸೂಪರಾಗಿತ್ತು. ಸೇಮ್ ಹೋಟೆಲ್ ಫ್ಲೇವರೇ ಇತ್ತು. ಮಸ್ತ್ ಅಂದ್ರೆ ಮಸ್ತ್ ಇತ್ತು. ನಮ್ಮ ಮನ್ಯಾಗ ನಮ್ಮ ಅಣ್ಣ ಎಲ್ಲರೂ ಹಿಂಗೆ ಅನ್ನತ್ತಾರು, ಭಾಳ ಟೇಸ್ಟ್ ಆಗಿತ್ತು ಅಂತಂದರು. ಅದೇ ರೀತಿ ನಮ್ಮ ಮೊಯ್ನಿನ ಕೂಡ ಅಂತ ಅಡ್ಗೆ ಬಗ್ಗೆ ಇಂಟ್ರೆಸ್ಟ್ ಐತೆ ಅವ್ರಿಗೆ, ಅದಕ್ಕೆ ಹಂಗೆ ಸೂಪರಾಗಿ ಮಾಡ್ತಾರೆ ಅಂತೇಳಿ. ನಾವು ಏನೋ ಒಂದು ಕೆಲಸ ಮಾಡ್ತಿರ್ತೇವಲ್ಲ ರೀ, ತಾಳ್ಮೆಯಿಂದ ಮಾಡಿದ್ರೆ ಎಲ್ಲಾನು ಸಕ್ಸಸ್ ಆಕ್ಕಾವ ಅನ್ನೋ ಸಂಬಂಧ ಅದಕ್ಕೆ ನಿಮ್ಮೆಲ್ಲರಿಗೂ ಹೇಳತ್ತೇನೆ ರೀ, ಏನೋ ಒಂದು ಅಡ್ಗೆ ಆತಲ್ಲ ರೀ, ಅಡ್ಗೆದು ಬಿಟ್ಟು ಆತು ಯಾವುದೋ ಒಂದು ವಿಷಯ ನೋಡಿರಿ ನೀವು. ಈಗ ನಂದು ಯೂಟ್ಯೂಬ ಮೊದಲನೇ ಒಂದು ಚಾನಲ್ ಐತ್ರಿ. ನಮ್ಮ ಫ್ಯಾಮ್ಲಿ ಒಳಗೆ ನೆಗೆಟಿವ್ ಮಾತಾಡಕತ್ತಾರೆ ರೀ. ಅವಾಗ ನಾ ಏನು ಮಾಡೀನಿ ರೀ, ಆ ಚಾನಲ್ನ ಹೇಳ್ದೆ ಕೇಳ್ದೆ ಬಿಟ್ನಿ ರೀ. ಇನ್ನಾರು ಐತ್ರಿ, ಅದು ಲೆಸ್ ಆಕ್ಕೊಂತ ಬರ್ತೈತೆ ರೀ ಅದು ಪಾಯಿಂಟ್ಗಳು. ಒಂದು ಇಯರ್ ಒಳಗೆ ವಾಚಿಂಗ್ ಟೈಮ್ ಆಗಲಿಲ್ಲ ಅಂದ್ರೆ ಲೆಸ್ ಆಕ್ಕೊಂತ ಹೋಕತಿ. ಅದಕ್ಕಾಗಿ ಆ ಚಾನಲ್ ಬಿಟ್ಟು ನಾನು ಒಂದು ಈ ಚಾನಲ್ನ ಕ್ರಿಯೇಟ್ ಮಾಡೀನಿ. ಅವಾಗ ನಾನು ಶಾರ್ಟ್ ವಿಡಿಯೋಗಳನ್ನ ಹಾಕ್ತಿದ್ನಿ, ಆದ್ರೆ ಅದು ಜಾಸ್ತಿ ಮಿಲಿಯನ್ ಗಟ್ಟಲೆ ಓಡ್ಬೇಕು ರೀ, ಅದು ಓಡಲಿಲ್ಲ. ಅದಕ್ಕಾಗಿ ನಾ ಏನು ಮಾಡತ್ನಿ, ಲಾಂಗ್ ವಿಡಿಯೋ ಹಾಕಬೇಕಂತ ಐಡಿಯಾ ಮಾಡ್ಕೊಂಡು ಲಾಂಗ್ ವಿಡಿಯೋ ಹಾಕಕತ್ನಿ. ಅವಾಗ ಡೈಲಿ ವಿಡಿಯೋ ಹಾಕತ್ನಿ ನನ್ನ ಚಾನಲ. ಅದೇ ರೀತಿ ಈ ಥರ ಹಿಂಗೆ ಬಂದತಿ. ಮತ್ತು ಮುಂದಿನ ನೋಡೋಣ ರೀ ಹೆಂಗೆ ಏನಾಕತಿ ಅಂಥೇಳಿ. ಇಲ್ಲೇ ನಿಮ್ಗೆ ಈಗಿನ ತೋರ್ಸೋದು ಏನಂತಂದ್ರೆ ಮದ್ವೆ ಯಾವ ರೀತಿ ಇತ್ತು ಮೊನ್ನೆ ಮನೆಯೆಲ್ಲ ಈಗಾಗಲೇ ತೋರಿಸಿದ್ನಲ್ಲ, ಅದಕ್ಕಾಗಿ ನಾನಿಲ್ಲೇ ಡೈರೆಕ್ಟ ಮದ್ವೆ ಲಾಗನ್ನು ತೋರ್ಸಾತಿದ್ದೀನಿ. ನಮ್ಮ ಕಡೆ ಇದ್ರ ಭೇಟಿ ಅಂತ ಮಾಡ್ತಾರೆ. ಇದು ಮದ್ವೆ ಗೋಕಾಕ್ದಾಗಿತ್ತು ರೀ. ಗೋಕಾಕ ಫಾಲ್ಸ್ ನೋಡ್ತಿರ್ಬೋದು ಎಲ್ಲರೂ, ಅಲ್ಲಿ ಸಮೀಪ ಆಗ್ತೈತೆ ರೀ ಅದು ಗೋಕಾಕ್ ಫಾಲ್ಸ. ಇಲ್ಲೇ ನಾವು ಗೋಕಾಕ್ ಹೋದಾಗ ಜಾರಕಿಹೊಳಿ ಅವರ ಕಲ್ಯಾಣ ಮಂಟಪದಾಗ ಇದ್ದು ರೀ. ನಾವು ವಸ್ತಿ ಹೋಗಿದ್ದು. ಮತ್ತು ನನ್ನ ಮಗಳ ಬರ್ತಡೇ ಐತೆ ಅನ್ನೋ ಸಂಬಂಧ ಇವತ್ತು ಹೋಗಿ ನಾಳೆ ಬಂದ್ರೆ ಆಯಿತು ಅಂಥೇಳಿ ಹೋಗಿದ್ದು. ಅದೇ ರೀತಿ ಅಲ್ಲಿ ಒಂದು ನಮ್ಮ ಇದ್ರ ಭೇಟಿ ಅಂತಂದ್ರೆ ಯಜಮಾನ್ರು ನಾನು ಕುಂತಿದ್ದು ಇದ್ರ ಭೇಟಿಗೆ ಫಸ್ಟ್ ಹೋದ್ಕೂಡ್ಲೆ ನಮ್ದು ಆದ ನಂತರ ಮತ್ತೊಬ್ರು ಕುಂತರು. ಆಮೇಲೆ ಮದುಮಕ್ಕಳನ್ನ ಏನು ಮಾಡ್ತಾರಂದ್ರೆ welcome ಮಾಡ್ಕೋತಿರ್ತಾರೆ. ಹೂವು ಬೊಕ್ಕೆ ಅಂತ ಕೊಟ್ಟಂದ್ರೆ ಫ್ಲವರ್ ಬೊಕ್ಕೆಯನ್ನು ಕೊಟ್ಟು ಈ ಥರ welcome ಮಾಡ್ಕೋತಾರೆ ಹುಡುಗಿಯರನ್ನ, ಅಂದ್ರೆ ಮದುಮಕ್ಕಳನ್ನು ಕರ್ಕೋತಾ ವಧುವನ್ನು ಕರೀತಾರೆ. ಅದೇ ರೀತಿ ಇಲ್ಲಿ ಏನಂತಂದ್ರೆ ಫೋಟೋ ಏನಾರು ತಕ್ಕೋಬೇಕಂತಂದ್ರೆ ಇಲ್ಲೆಲ್ಲ ಫ್ಲವರ್ಸ್ ಹಾಕಿರ್ತಾರೆ. ಫುಲ್ ಡಿಸೈನ್ ಐತಿ, ಯಾರ ನಿಂತು ಫೋಟೋ ಶೂಟ್ ಕೂಡ ಮಾಡ್ಕೋಬೋದು. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳಕ್ಕೆ ಇಲ್ಲಿ ಏನಂತಂದ್ರೆ ಮಾರ್ನಿಂಗ ರೆಡಿಯಾಗಿ ಇಲ್ಲಿ ಬಂದೆ ನೋಡ್ರಿ. ಏನಂತಂದ್ರೆ ಇಲ್ಲೇ ಗೋಕಾಕ ಗುಡ್ಡ ಕಾಣ್ತದೆ ನೋಡ್ರಿ. ಫುಲ್ ಆ ಮೊದಲು ಗುಡ್ಡದಕ್ಕೆ ಭಾಳ ಹೀಟ್ ಅಂದ್ರೆ ಭಾಳ ಹೀಟಿತ್ತು. ಇನ್ನು ಅರಿಶಿನ ಆಡೋ ಕಾರ್ಯಕ್ರಮ ಇತ್ತು. ಅರಿಶಿನ ಆಡುವಾಗ ಮತ್ತು ನಾ ಇನ್ನೊಂದು ಏನಂತಂದ್ರೆ ನಮ್ಮ ಅಗ್ದಿ ಅವ್ರು ಹೇಳ್ದೆ ನಾ ವಿಡಿಯೋ ಮಾಡ್ಕೋತೀನಿ. ಅದನ್ನು ಹಾಕಬೇಕು ಬೇಡ ಅಂತ ಒಮ್ಮೊಮ್ಮೆ ಏನು ಅನಿಸ್ತಂದ್ರೆ ಅವರ ಪೂರ್ತಿ ಮುಖ ಕ್ಲಾರಿಟಿ ಇಲ್ಲ. ಯಾಕಂತಂದ್ರೆ ಅವ್ರ ಪರ್ಮಿಷನ್ ಇಲ್ಲ, ಇನ್ನೊಬ್ರ ಪರ್ಮಿಷನ್ ಇಲ್ಲದೆ ವಿಡಿಯೋನ ಹಾಕೋದು ತಪ್ಪು. ಅದಕ್ಕಾಗಿ ನಾನು ಆ ಪೂರ್ತಿ ಅವ್ರನ್ನೇನು ತೊಗೋಕೆ ಹೋಗಲಿಲ್ಲ. ಫೋಟೋಗಳು ಅದಾವ ಕೂಡ, ಅದು ಏನಲ್ಲ ರೀ, ಇನ್ನೊಬ್ರದ್ದು ಒಂದು ಏನಿಲ್ದ ನಾವು ಫೋಟೋಗಳನ್ನ ತೊಗೋಕೆ ಅಥವಾ ವಿಡಿಯೋ ಹಾಕೋಕೆ ಪರ್ಮಿಷನ್ ಇಲ್ಲದೆ ಹಾಕೋದು ತಪ್ಪು ರೀ. ಅದಕ್ಕಾಗಿ ಇಲ್ಲಿ ನೋಡಿರಿ, ಇಲ್ಲಿ ಅರಿಶಿನ ಕಾರ್ಯಕ್ರಮ ಸ್ಟಾರ್ಟ್ ಆಯಿತು. ಹಾಸಕ್ಕೆ ಒಯ್ತಾರೆ. ಹಾಸಕ್ಕೆ ಹೋದ ನಂತರ ಒಂದು ಮಕ್ಕಳನ್ನ ಕುಂದ್ರಿಸಿ ಅವ್ರ ಹಿಂದೆ ನಂತರ ಹಿಂದೆ ಯಾರು ಸುರಿ ನೀರು ಹಿಂದೆ ಕುಂತಿರ್ತಾರಲ್ಲ ಅವ್ರನ್ನ ಕುಂದ್ರಿಸಿ ಅರಿಶಿನ ಹಚ್ತಾರೆ. ಅರಿಶಿನ ಹಚ್ಚಿದ ನಂತರ ಅಲ್ಲಿ ಅವ್ರಿಗೆ ಸುರುಗಿ ನೀರು ಹಾಕಿ ತಾಳಿ ಕಟ್ಟೋ ಒಂದು ಏನಂತಂದ್ರೆ ವಿಡಿಯೋ ಅದಾವೆ ರೀ. ನಾಳಿಂದ ಲಾಗ್ನ್ಯಾಗ ಬರ್ತೈತಿ, ಮಿಸ್ ಮಾಡ್ದೆ ವಿಡಿಯೋ ನೋಡಿರಿ. ನಾವು ನಮ್ಮ ಫ್ರೆಂಡ್ಸ ಫ್ಯಾಮ್ಲಿ ಎಲ್ಲ ಬಂದಿರಲ್ರಿ, ಅವರು ಕೂಡ ಎಲ್ಲ ಅರ್ಶಿನ ಹಚ್ಚರು. ಅವತ್ತೆಲ್ಲ ಮುಖ ಎಲ್ಲ ಸಾಡಿನೂ ಎಲ್ಲೋ ಎಲ್ಲೋ, ಮುಖನೂ ಎಲ್ಲೋ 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 ದಟ್ಟಿ ಫೆಲ್ಲೋ ಆಗಿಬಿಟ್ಟಿತ್ತು. ಇಲ್ಲಾಗ ಇಷ್ಟ ಆಗೈತೆ ಅಂತ ತಿಳ್ಕೊತೇನೆ. ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿ ರೀ ನಿಮ್ಮ ಕಡೆ ನಮ್ಮ ಪದ್ಧತಿ ಒಳಗೆ ಮದುವೆ ಆಗ್ತಿದ್ರೆ ಕಾಮೆಂಟ್ ಮಾಡಿ ಹೇಳ್ರಿ. ನಿಮ್ಮ ಕಡೆನೇ ಅಂದ್ರೆ ಒಂದಷ್ಟು ಮಂದಿ ಕಡೆ ಬೇರೆ ಪದ್ಧತಿ ಇರ್ತಾವೆ, ನಮ್ಮ ಕಡೆ ಬೇರೆ ಇರ್ತಾವೆ. ನಮ್ಮದು ನಾರ್ತ್ ಕರ್ನಾಟಕ ಸಂಬಂಧ ಇಲ್ಲಿ ಪದ್ಧತಿಗಳು ಬೇರೆ, ಬೆಂಗಳೂರು ಆ ಕಡೆ ಏನು ಮೈಸೂರು ಕಡೆ ಪದ್ಧತಿಗಳು ಬೇರೆ. ಅಂದ್ರೆ ಅವರು ಮದುಮಕ್ಳು ಆ ಕಡೆ ಹೋಗಿ ಕುಂದಿರ್ತಾರಂತ, ಕಾಶಿಗೆ ಹೋದ್ರಂತ ಕರ್ಕೊಂಬಂದಿರ್ತಾರಂತ ಹೀಗೆಲ್ಲ ಇರ್ತೈತೆ. ಆದರೆ ಇಲ್ಲಿ ಹಂಗೆ ಇರಂಗಿಲ್ಲ ರೀ. ಅರುಂಧತಿ ನಕ್ಷತ್ರ ಸಹ ಅದು ಕೂಡ ಇರೋದಿಲ್ಲ, ಎಲ್ಲಿಗಾರ ಒಬ್ರು ಇರ್ತಾವೆ. ಅಷ್ಟೊಂದು ನಾ ಈಗ ನೋಡಿದ್ನಂದ್ರೆ ಅಷ್ಟೊಂದು ಇರಂಗಿಲ್ಲ ರೀ ನಮ್ಮ ಕಡೆ.